ಬೇರೆಯವರೆಲ್ಲ ಸೇರ್ಕೊಂಡಿದ್ದಾರೆ ಇದರ ಜೊತೆಗೆ ಅವರೆಲ್ಲ ಸೇರ್ಕೊಂಡು ಷಡ್ಯಂತ್ರ ಮಾಡ್ತಾ ಇದ್ದಾರೆ ನಾವು ಇದರ ವಿರುದ್ದ ಯಾಕಂದರೆ ಇದು ಅವರು ತಗೊಂಡಿರ್ತಕ್ಕಂಥ ನಿರ್ಣಯ ರಾಜ್ಯಪಾಲರು ತಗೊಂಡಿರ್ತಕ್ಕಂಥ ನಿರ್ಣಯ ಸಂವಿಧಾನಕ್ಕೆ ಸಂವಿಧಾನ ಬಾಹಿರವಾಗಿರ್ತಕ್ಕಂಥದ್ದು ಕಾನೂನಿಗೆ ವಿರುದ್ದವಾಗಿರ್ತಕ್ಕಂಥದ್ದು ಅದರಿಂದ ನಾವು ಕೋರ್ಟ್ನಲ್ಲಿ ಇದನ್ನು ಪ್ರಶ್ನೆ ಮಾಡಿ ನಾವು ಲೀಗಲ್ ಪ್ಯಾಟನ್ ಮಾಡುತ್ತೇವೆ I command is with me, the entire cabinet is with me, the government is with me, all MLA's are with me, all, all, all Congress MLS are with me, MLC's are with me, all Lok Sabha, Rajya Sabha are with me. ನಾವು ರಾಜೀನಾಮೆ ಕೊಡ್ತಕ್ಕಂಥ ಯಾವುದೇ ತಪ್ಪನ್ನು ಮಾಡಿಲ್ಲ ಅವರು ತಪ್ಪು ಮಾಡಿರ್ತಕ್ಕಂಥ ಅವರು ಕಾನೂನು ಬಾಗಿರುವ ನಡ್ಕುತ್ತಾರೆ ಅವರು ಸಂವಿಧಾನವಾಗಿರುವ ನಡ್ಕುತ್ತಾರೆ ಇವತ್ತು ರಾಜ್ಭವನವನ್ನು ರಾಜಕೀಯ ದಾಳವಾಗಿ ಉಪಯೋಗಿಸ್ಕೊತಾ ಇದ್ದಾರೆ ರಾಜಭವನ ಸಿ ರಾಜಭವನದ ರಾಜ್ಯಪಾಲರು ಅವರು ಕೇಂದ್ರ ಸರ್ಕಾರದ ಕೈಗೊಂಡಿ ರೀತಿಯಲ್ಲಿ ಕೆಲಸ